ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು, ಕಾಡ್ನಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು, ಊರಾಗೊಂದು ಮನೆ ಉರಿದು ಹೋದ್ರೆ ಏನಾಯ್ತು, ಒಂದು ಹಳ್ಳಿ ನನ್ನ ಹೋಗು ಅಂದರೇನು, ಸ್ವರ್ಗದಂತ ಊರು ನನ್ನ ಹತ್ತಿರ ಕರೆದೈತೆ. ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ನೆನಪಾಕೈತಿ ನಿಷದಾಗ ಫೋಟೋ ನೋಡಿ ನಿಂದ ಕಿಶದಾಗ, ಸಾರು ಅಂತ ಸೆರೆ ಹಾಕೋ ಉಣ್ಣುತ್ತೀನಿ ನಾನು ಹಸದಾಗ. ನನ್ನ ಮರೆತು ಹೊಂಟಲ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟಲ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ ಆಯಾಗಿರೋಕೆ ಆಯಾಗಿರೋಕೆ. ಥೋ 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 ಥೋ, ನಮ್ಮ ಊರ ಸಾಕು ಸಾಕಾಗಿ ಹೋಗ್ಬಿಡ್ತವ ಮಾರಾಯ. ಅಲ್ಲೋ ಮಾರಾಯ, ನಾ ಹೊಡಿ ನಂಗೆ ದುಡಿತೀನಿ ರೋ, ನಂಗೆ ಕೆಲಸ ಕೊಡ್ರು, ನಾ ಏನ್ರ ಮಾಡ್ತಂದ್ರೆ ಏ ತಮ್ಮ ಆಗೋದಿಲ್ಲ ಆಗೋದಿಲ್ಲ ರೆಡಿ ಅನ್ನೋರು. ಅಲ್ಲೋ ನಂಗೆ ರೊಕ್ಕ ಕೊಡ್ಬೇಡ್ರೋ ಮರ, ಹೊಟ್ಟೆ ತುಂಬ ಊಟ ಹಾಕ್ರು ಎರಡು ಹೊತ್ತಂದ್ರೆ, ಏ ನಿನಗೆ ಊಟ ಹಾಕುದಾ ಮರೆ, ಆಗೋದು ನಡಿ ನಡಿ ಅನ್ನೋರು. ಅದಕ್ಕೆ ಸಿಟ್ಟಿಗೆ ಅದು ನಮ್ಮ ಊರಾಗ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟು ಈ ಊರಿಗೆ ಬಂದೀನಿ. ಈ ಊರಿಗೆ ಬಂದ್ಕೊಳ್ಳೋ ಒಂದು ಸಿಂಗಲ್ ಚಹಾ ಕುಡ್ದೆ, ರೊಕ್ಕ ಕೊಡು ಅಂದವ. ಎಣ್ಣ ನನ್ನ ಕಡೆ ಕಾಲ್ಮರ್ಲಿ ಹೊಡೆದ್ರು 1 ರೂಪಾಯಿ ರೊಕ್ಕ ಇಲ್ಲ ಅಂದೆ. ಮತ್ತೆ ಚಹಾ ಕುಡ್ದಿಲ್ಲೋ ಅಂದ. ಎಣ್ಣ ಯಾಕ ಕುಡಿಯಂಗ ಅನಿಸ್ತು, ಕುಡ್ದೆ ಅಣ್ಣ ಅಂತಂದೆ. ಮತ್ತೆ ರೊಕ್ಕ ಕೊಡಬೇಕಲ್ಲ ತಮ್ಮ ಅಂದ. ಎಣ್ಣ ನೀ ಏನ್ರ ಮಾಡು, ನನ್ನ ಕಡೆ ರೊಕ್ಕ ಇಲ್ಲ, ನೀ ಹೆಂಗಂತಿ ಹಂಗ ಅಂತಂದೆ. ಕೆಲಸ ಮಾಡ್ತೇನಂದ. ಹ್ಞೂ ಅಣ್ಣ ಕೆಲಸ ಮಾಡ್ತೀನಿ ನಾನು ಅಂದೆ. ಮತ್ತೆ ರೊಕ್ಕ ಎಷ್ಟು ಕೊಡ್ಬೇಕು ನಿನಗಂದ. ನನಗೆ 1 ರೂಪಾಯಿ ರೊಕ್ಕ ಕೊಡಕ್ಕೆ ಹೋಗ್ಬೇಡ ಅಣ್ಣ, ಎರಡು ಹೊಟ್ಟೆ ಹೊಟ್ಟೆ ತುಂಬ ಊಟ ಹಾಕ್ಬಿಡು ಸಾಕು ಅಂದೆ ನಾನು. ತಮ್ಮ ನನಗೂ ನಿನ್ನಂಥ ಕೆಲಸಗಾರ ಬೇಕಾಗಿತ್ತು, ಕೆಲಸ ಚಾಲೂ ಮಾಡು ಅಂದ. ಕೆಲಸ ಚಾಲೂ ಮಾಡಿದ್ನಿ. 12:30 1 ಗಂಟೆ ಆಗಿತ್ತು. ಯಾಕ ಹಸಿವೆ ಆದಂಗೆ ಆತು. ಎಣ್ಣ ಒಂದು ಸ್ವಲ್ಪ ಲೈಟಾಗಿ ಏನ್ರ ನಾಷ್ಟ ಮಾಡ್ಲ್ಯಾ ಅಂತ ಕೇಳಿದೆ. ಏ ತಮ್ಮ ಅಂಗಡಿ ನಿಂದೈತಿ, ಏನು ತಿಂದಿ ತಿನ್ನು ಹೋಗಂದ. ಬಿಡು ಅಣ್ಣ ಪುಣ್ಯ ಬರ್ಲಿಂಗ ಅಂದ. ಹೋಗಿ ಒಂದು 4 ಪ್ಲೇಟ್ ಇಡ್ಲಿ ವಡ ತಿಂದೆ, 3 ಪ್ಲೇಟ್ ಪುರಿ ತಿಂದೆ, 2 ಪ್ಲೇಟ್ ಪಲಾವ್ ತಿಂದೆ. ಇನ್ನೇನು ಸಣ್ಣಗೆ ದ್ವಾಸೆ ಹಾಕಿ ಕೊಡಿ ಅಣ್ಣ ಅನ್ನಕತ್ತಿದ್ದೆ. ಕರೆದವ ನನಗೆ, ಏನು ಮಾಡಕತ್ತೀನಿ ಅಂದವ. ಎಣ್ಣ ಹಸಿವೆ ಆಗೈತಿ, ಲೈಟಾಗಿ ನಾಷ್ಟ ಮಾಡಕತ್ತೀನಿ ಅಂದೆ. ನೀ ಲೈಟ್ ಅಂದ್ರೆ ಇಟ್ಟು ತಿಂತಿ ಅಂದ್ಮೇಲೆ ಹೊಟ್ಟೆ ತುಂಬ ಅಂದ್ರೆ ಹ್ಯಾಂಗೋ ಅಂದ.
ಎಣ್ಣ ಬೊಗಡಿನ ಡಬ್ಬ ಹಾಕ್ತೀನಿ ನಾನು ಅಂದೆ. ನಿನ್ನೇನ್ರಿ ಈ ಅಂಗಡಿಯಾಗ ಇಟ್ಕೊಂಡು ನೀನು 4 ದಿವಸ ತಟ್ಟ ಹಾಕೊಂಡು ಹೋಗೋದಾಗತ್ ನಾನು, ನಿನ್ನ ಕೆಲಸ ನಡೀತಮ್ಮ ಅಂದ. ಎಣ್ಣ ಮತ್ತು ನಾ ಮುಂದೆ ಎಲ್ಲಿ ಹೋಗ್ಲಿ ಹೇಳು ಅಣ್ಣ ಅಂದೆ. ವಿಚಾರ ಮಾಡಕ್ ಹೋಡಪ್ಪ, ಈ ಊರಾಗ ಶ್ರೀಕಾಂತ್ ಗೌಡ್ರ ಅಂತದಾರ, ಅಲ್ಲಿ ಹೋಗು, ಅವ್ರು ನಿಂಗೆ ಹೊಟ್ಟೆ ತುಂಬ ಊಟ ಹಾಕಿ ಕೈ ತುಂಬ ರೊಕ್ಕ ಕೊಡ್ತಾರ, ಅಲ್ಲೇ ದುಡಿ ಮಾಡ್ಕೊಂಡು ತಿನ್ನು ಹೋನಿ ಅಂತಂದ. ಹ್ಞೂ ಎಣ್ಣ ಅಂತಂದು ಹುರುಪ್ಲಿ ಎದ್ದು ಬಂದ್ಬಿಟ್ಟಿನಿ, ಅಡ್ರೆಸ್ ಕೇಳ್ದ ಮರ್ತೀನಿ ನಾನು. ಅದ್ರಾಗ ಆವಾಗಿಂದ ಈ ಊರಾಗ ಅಡ್ಡಾಡಕತ್ತೀನಿ, ಒಬ್ಬ ನನ್ನ ಮಗನೂ ಕಾಣವಲ್ಲ. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರು, ಏನು ಮನಿ ಕಟ್ಸಿ ಮಂದಿನ ಹೋಗ್ಸ್ಯಾರ ಒಂದು ಗೊತ್ತಾಗವಲ್ದು. ಇನ್ನು ಎಷ್ಟೊತ್ತನ ಹೋಗ್ಬೇಕು. ಆ ಕಡೆ ಈ ಕಡೆ ನೋಡ್ರಿ ಯಾರು ಕಾಣವಲ್ರ ಬಿಡುವಲ್ರ. ಅವ್ವಾ ಈ ಕಡೆ ಹೋಗ್ಬೇಕು, ಯಾವಾಗ ಬರಕತ್ತಾರಲ್ಲ, ಬರ್ಲಿ ಬರ್ಲಿ, ಹೆಂಗಾರ ಮಾಡಿ ಅಡ್ರೆಸ್ ಕೇಳ್ಕೊಂಡು ಹೋಗುದಾ. ನೀ ಯಾರ ಯಾವ ಊರ, ನೀ ಯಾರ ಯಾವತ್ತಿಲ್ಲ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ನಿನ್ನ ಊರ ಊರ ಊರ.
ತಂಡಿ ತಂಡಿ ಅವರಾಗ ಕಿಂಡಿ ಕಿಂಡಿ ಜಂಪರ ಅಗಿನಿ ಪ್ಯಾಶನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಅವರಾಗ ಕಿಂಡಿ ಕಿಂಡಿ ಜಂಪರ ಅಗಿನಿ ಪ್ಯಾಶನ್ನ ಹರಿದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ.
Hello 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 left.
ಓಯ್, ಯಾರಪ್ಪ ಕರ್ದಿದ್ದ? ನೀವ ಇಲ್ಲ ನೀನ
ಓಯ್ ಅಲ್ಲೇ ನೋಡ್ತಿ, ಅಲ್ಲೆಲ್ಲ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ಯಾಕ್ಲೋ ಬಾಡ್ಕೋ ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ? ಹೆಂಗೈತ್ ಮಗನ ಮೈಯಾಗ ಗುದು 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 ಗುದು. ನಾವು ನೀನ ಏನ
ಮೇಡಮ್ ಏನ್ರಿ ಇದು? ನಾ ಅವಾಗಿಂದ hello madam, left right madam, left right madam ಅನ್ನಕತ್ತೀನಿ ನಾನು ನಿಮ್ಗೆ.
ಚಾಲು ಆಯ್ತು ನೋಡಿ, ನಿನ್ ಬೆಳತನ ಹೊಯ್ಕೊ ನಿನ್ ಜೊತೆ.
ಅಲ್ಲ ನೀವು ನನ್ನ ನೋಡುವಲ್ರಿ, ಹಾರು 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 ಕರೆದದ್ದು ಅನ್ನಕತ್ರೆ, ಆ ಕಡೆ ಯಾಕೆ ಹಾರಕ್ಕೆ ಹೋಗ್ತೀರಿ, ಇಲ್ಲಿ ನಾನು ನೋಡ್ರಿ ನಾ ಕರೆದದ್ದು ಅಂತ ಹೇಳಿದೆ. ಅಂದಂಗ ಬಾಡ್ಕಿಯವ್ರ ಬಾಡ್ಕೊಂದ್ರಲ್ಲ, ಅಂದಂಗ ಮೇಡಮ್ ಅವ್ರ ನೀವು ಇದವ್ರನ್ರಿ?
ಹಾ, ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಹೆರ್ಪಿನ ಕೇರ ದಾರ ಡಬ್ನಾರೇ.
ಕೂದಲದಾವೇನ್ರಿ?
ಹಾ ಕೂದಲವೇನ್ರಿ? ಕೂದ್ಲ ಒಂದಕ್ಕೆ ಸ್ವಲ್ಪ ಕೂದ್ಲ ಕೊಟ್ರ ಇಪ್ಪ ಬಳಿನೂ ಮಾಡ್ತೀರ ನೀವು ಮೇಡಮ್ ಅವ್ರ?
ತಣ್ಣಗಾಗಿರೇನ್ರಿ?
ಪರ್ಪರಿ ಮ್ಯಾಲ ಕಟ್ಟಬೇಕು, ಹಿಂದೆ ಹಾಕೊಂಡು ಹೇಳಕತ್ತಿರಲ್ಲ.
ಎಲ್ಲಾವ ಗಂಟಿ ಬಿದ್ದೆಲೆ ನೋಡಿಲ್ಲ, ಬಾಯಿನ ಹಲ್ಲ ಉಡ್ತೇನೆ ಈಗ.
ಬರೀ ಜಗಳದ ಮಾತ ನಿಮ್ಮ.
ನಾ ಹಂಗ ನೋಡ.
ಹಲೋ ಮೇಡಮ್ ಅವರು, ಅರ್ಥ ಮಾಡ್ಕೊರಿ, ನೀವು ಇದವ್ರು ಅಂತ ಕೇಳಿದೆ.
ಇದೇ ಊರ್ ನಂದು.
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವೇ ಬೇಕಾಗಿತ್ತು.
ಏನ?
ಈ ಊರಾಗ ಒಂದು ಅಡ್ರೆಸ್ ಕಳ್ಕೊಂಡಿದ್ದೇನ್ರಿ, ಆ ಅಡ್ರೆಸ್ ಸಿಗುತ್ತ ಹುರುಪ್ನ್ಯಾಗ ನೀವೇ ಬೇಕಾಗಿತ್ತು ಅಂದೆ.
ಹಾ,
ಅಂದ್ರಾಗ ಈ ಊರಾಗ ಒಬ್ರು ಅದಾರ, ಯಾರು ಅವ್ರ ಹೆಸರೇನ?
ಯಾರವರು?
ಹಾ, ಶ್ರೀಕಾಂತ್ ಗೌಡ್ರು ಅಂತದಾರ. ನಿಮ್ಗೆ ಏನ್ರ ಅವ್ರ ಪರಿಚಯ ಅದಾರನ್ರಿ ಮೇಡಮ್?
ಅವರ
ಸತ್ತ ಹೋದ ಅವ.
ಯವ್ವ,
ಅಲ್ಲ, ನನ್ನ ನೌಕರಿ ಕೊಟ್ರೆ ಸಾಯ್ಬಾರ್ದ ಮಂಗ್ಯನ ಮಗ ಅವ. ಪಾಪ ಭಾಳ ವಯಸ್ಸಾಗಿತ್ತಾನೆ, 80ರ ಮೇಲೆ ಇರ್ಬೇಕು. ಅವ್ನ್ ಗುಂಡಿಗೆ ಸಿಲಾಗಿತ್ತನ್ರಿ.
ಏ ಮುಚ್ಚಬಾಯ್, ಬಂದ್ ಕೂಡಲೇ ಸಾಯಿ ಹೊಡ ಕಲಿತೇಲೋ.
ಮತ್ತ ನಾ ಒಬ್ನೇ ಇರ್ಬೇಕ ನಾವು ಯಾರು
ಚಲೋ ಹಂಗೆಲ್ಲ ಅವರು ನಮ್ಮ ಗೌಡ್ರು.
ಹಂಗಲ್ರಿ. ಜೀವನದಾಗ ವಿಚಿತ್ರ ಮೇಡಮ್ ಅಂದ್ರೆ ನೀವ ನೋಡು.
ಯಾಕ
ಏನ್ರಿ ನೀವು? ಅಲ್ರಿ, ನಿಮ್ಮ ಊರಾಗಿನ ಗೌಡ್ರ ಅವ್ರು ನಿಮ್ಮ ಗೌಡ್ರ, ನಮ್ಮ ಊರಾಗ ಗೌಡ್ರ ಇದ್ರ ನಮ್ಮ ಗೌಡ್ರ. ಇನ್ ಮ್ಯಾಲ ನಾವು ನಿಮ್ಮ ಊರಿಗೆ ಬಂದೀವಿ, ಅವ್ರು ನಮ್ಮ ಗೌಡ್ರ ಆದ್ರೂ ಆಗ್ಬೋದು. ನಾ ಹಂಗೆ ಮಾಡ್ಕೊಳಂಗಿಲ್ಲ.
ನೆನಪ ಹಾರಿದ್ದೆ ನೋಡು ಪಾಪ, ತಿಳಿಸಿ ಹೇಳ್ದಿ ನನಗ. ನಮ್ಮೂರು ಗೌಡ್ರು ನಮ್ಗ್ ಗೊತ್ತಾ ಇಲ್ಲ ಪಾಪ.
ಹೌದೌದೌದು.
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ಹೆಂಗೋ ರಾಜ ಬಕ್ಷಾರ್ ಕಿ ದೋಸ್ತರ ದಿನ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯಾಗೆ 1 लाख पांचवा पीर पैगंबर मौला दिन हर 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 महादेव ಚಿಂಚಲಿ ಮಾಯಕ ಮಾಯಕ ಚಾಂಗ ಬಲ. ಶಿವ ಅವು ನೋಡ್ರಿ 70 ವರ್ಷ ಇರ್ಬೇಕು. ಇದು ಪಾಪ ನೋಡ್ರಿ ಒಂದು 20 ಇರ್ಬೇಕು. ಇದಕ್ಕೆ ವಲ್ಯಪ್ಪ ಯಪ್ಪ, ಈ 20ಕ್ಕ 70 ಗಂಟೆ ಬರ್ತಲ್ಲ, ಎದ್ರಲ್ಲಿ ಹೊಡಿಬೇಕ ಮಂಗ್ಯನ ಮಗನ ಅಂತೇಳಿ. ಈ ಮುದುಕರೆಲ್ಲ ಹುಡುಗಿಯರ ತಗೊಂಡು ಹೊಂಟ್ರೆ ನಾವು ಹುಡುಗರೇನು ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ಆ ಕಡೆ? ಆದರೂ ಏನನ್ರಿ ನೀವು ದೊಡ್ಡ ಸ್ಥಾನದಾಗ ಅದರ ಅಂದ್ಮೇಲೆ ಅವ್ರಿಗೆ ಬೆಲೆ ಕೊಡ್ಬೇಕಾಗಿದ್ದು ನಮ್ಮ ಧರ್ಮ, ಎಸ್ಕೋಬೇಕಾಯ್ತು ಅವ್ರ ಸಿಕ್ಕಾಪಟ್ಟೆ ಕರ್ಮ. ನಮಸ್ಕಾರ 19 ನಂಬರ್ ಗೌಡ್ ಶಣಿಗೆ.
ಏ ನಾ ಯಾ ಗೌಡ್ರ ಜನರು ಮತ್ 19 ನಂಬರ್ ಅಂತ ಹೇಳಕತ್ತೇನ?
ಮತ್ತೇನು ಮಾಡೋರು, ಗೌಡ್ರಿಗೆ ಒಂದು 70 ಇರ್ಬೇಕಾ, ನೀವು 20 ಅದಿರಿ. ಒಂದು 10 ವರ್ಷಕ್ಕೆ ಒಂದು ಅಂತಂದ್ರು 17 ಆತ್ರಲ್ಲ.
ಏನ್ ತಿಳ್ಕೊಂಡಿ ನೀನು?
ಅಷ್ಟು ಗೊತ್ತಾಗಿಲ್ಲ ನಮ್ಗೆ. ಗೌಡ್ರಿ ನಿಮ್ನ ಇಟ್ಕೊಂಡ್ರ ಅಂದ್ರಿಲ್ಲ, ಅದ ಹೋಲಿ ಬಿಡಪ್ಪ, ನೀವು ತುಂಬಾ ತುಂಟ್ರು.
ರೂಢಿ ಐತಿ ನಿನಗ, ನಿನಗ ಅನ್ಸ್ಕೊಂಡ್ ಅನ್ಸ್ಕೊಂಡ್ ರೂಢಿ ಐತಿ. ಏ ಮುಚ್ಚಬಾಯ್, ಹಂಗಲ್ಲ, ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ತೀನಿ.
ಮತ್ತೆ ಹಂಗ ತೂ ನಿನ್ನ ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟ್ ಇದು. ಇದು ಜಿಟ್ಟಿಗಾಲ ಕೊಟ್ಟು ಮಾತಾಡ್ ನೋಡಿ, ಇದು ಡ್ರೆಸ್ ನೋಡಿ ನಾನು ಎಲ್ಲ ಕಡೆ ಮಿಸ್ ಆಗಂಗಿಲ್ಲ ಅಂದ್ ಇದು ಹೆಂಗೆ ಮಿಸ್ ಆತು ಅಂತ. ಇದು ಒಳಗೆ ಕೆಲಸ ಮಾಡೋದಾ? ಇದು ಏನು ಮಾಡೋದು ಬಿಡ್ರಿ, ನೀವು ಒಳಗೆ ಕೆಲಸ ಮಾಡೋರು, ನಾವು ಹೊರಗೆ ಕೆಲಸ ಮಾಡೋರು. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ಮ ಕಣ್ಣ ಬರ್ಬೇಕಲ್ಲ, ಅರ್ಜೆಂಟಾಗಿ ನಮಗೆ ಕೊಡ್ರಿ ಅಂತಂದು ಊಟ ಹೊಟ್ಟೆಗೆ ಅನ್ನ ಅಂದಂಗೆ.
ಏನ? ಆ
ಮೇಡಮ್ ಅವ್ರ, ನಾವಿಬ್ರು ಇಟ್ಟತ್ರ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀವಿ, ನಿಮ್ಮ ಹೆಸರು ಏನು ಗೊತ್ತಾಗ್ಲಿಲ್ಲಲ್ಲ?
ನನ್ನ ಹೆಸರ
ಕರ್ಮ ಕರ್ಮ ಕರ್ಮ.
ಇದು ಏನು ಸ್ಟಾರ್ಟಿಂಗ್ ಟ್ರಬಲ್ ಐತೆ? ನಿಮ್ಮ ಅವ್ವ ಹೊಟ್ಲಿದ್ದಾಗ ಏನು ಪೇವ್ಕಲ್ ತಂದಾಳ?
ಏ ಯಾಕೋ?
ಎಲ್ಲದಕ್ಕೂ ಹಾ ಹಾ ದೂರ ನಿಂತಾವ್ ಏನ್ ತಿಳ್ಕೊಂತ ನೀ ಹುಡುಗ ಏನೋ ಮಾಡತ್ರ ಅಂತ ತಿಳ್ಕೊಳಂಗಿಲ್ಲ.
ಏಯ್ ನೀ ಏನ್ ಮಾಡ್ತೀಯೋ?
ಹಾ, ಓ ಮೈ ಗಾಡ್.
ಓಯ್ ಹೀರೋ, ಅಲ್ಲಿ ಕುಂತ ಏನ್ ನೋಡಕತ್ತಿ?
ಅದು ಇತ್ತಿತ್ತಲಾಗಿ ಹೆಣ್ಮಕ್ಳು ಹೆಸರು ಹೇಳಕ್ಕ ಭಾಳ ನಾಚಾಕತ್ತಾರ್ರಿ.
ಹಾ,
ಅದೇನೋ ಕ್ಯಾಟೋ ಬಂದೊಂದು ಕ್ಯಾಟೋ.
ಟ್ಯಾಟೋ ಅದ.
ಹಾ, ಎಲ್ಲರೂ ಕೈ ಮೇಲೆ ಬರ್ಸ್ಕೊಂತಾರೆ.
ಹಾ,
ನಿಮ್ಮ ಹೆಸರು ಏನ್ರಿ ಮೇಡಮ್ ಅಂದ್ಕೊಳ್ಳಿ, ಇಲ್ಲಿ ನೋಡ್ಲಾ ಅಂತಾರೆ. ಅದಕ್ಕೆ ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರಿ ಏನೋ ತೋರ್ಸಕತ್ತಾರ ನೋಡಾಕತ್ತಿದ್ದೆ.
ಯಾರ ಹೆಸರು ಮೊಳಕಾಲ್ ಮ್ಯಾಗ ಹಾಕೋತಾರನ?
ಗುಲಾಬಿ ಹೂ ಬಿಡಿಸ್ಕೊಂತಾರೆ, ಗುಲಾಬಿ ಹೂ
ಯಾವ್ಯಾಕ ಬಿಡಿಸ್ಕೊಂಡಿರ್ಬೇಕ ಅದು, ನಮ್ಮ ರೂಢಿ ಇಲ್ಲ ಅದು. ನನ್ನ ಹೆಸರು
ನೋಡಿ. ನಾನು ಮಾಸ್ತರ್ ನೋಡಿ ಇಬ್ರು.
ಆ ಮಾಸ್ತರ್ನು ಹಾಳು ಮಾಡ್ದಿಲ್ಲ, ಚಲೋ ಐದು ಮಾಸ್ತರ್ನು. ನನ್ನ ಹೆಸರು ಗೌರಿ.
ಅವ್ವಾ, ಏನ್ ಸ್ವೀಟ್ ಐತ್ರಿ ಹೆಸರು, ಗೌದಿ ಗೌದಿ.
ಹೌದು, ನಿನ್ನ ಹೆಸರೇನು?
ನಿಮ್ ಹಿಂದ ಐತಲ್ಲ ಮಗ್ಲ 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 ಮುಂದ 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 ತೋ ಊರ್ ತುಂಬ ಹುಡುಕಾಡಕತ್ತೆ ಹುಡುಗಿ ರೀ ಮೇಡಮ್ ಅವ್ರ.
ಹಿಂದ
ಏ ಏನ್ರಿ ನೀವು, ನಿಮ್ಮ ಹೆಸರೇನು?
ಗೌರಿ.
ನಂದು Isha. Gauri plus Isha is equal to ಮ್ಯಾಲೆ ಐತದ, ಸುಮ್ಮನೆ ಕೂತಾಡತ್ತದ.
ಗೌರೀಶ ಬಾರಿ ಐತ್ ಬಿಡ ನಿಂದು ಹೆಸರು,
ಎಲ್ಲರಿಗೂ ಬರೋದು ನೋಡ್ರಿ ನನ್ನ ಹೆಸರು. ಏ ಭಾರಿ ಐತ್ರಿ, ಎಲ್ಲರೂ ಸ್ವೀಟ್ ಮಾಡಿ ಹಾಕಿದ್ರು.
ಚಲೋ ಮಾಡ್ಯಾರ.
ಹಾ ತಿಂದಾರ್ರಿ.
ಹೌದು, ಏನ್ ಕೆಲಸ ಮಾಡ್ತೀನಿ ನೀನು?
ನಾ ಏನು ಮಾಡಂಗಿಲ್ಲ ಅಂತ ಕೇಳ್ರಿ ನೀವು, ಎಲ್ಲ ಕೆಲಸ ಮಾಡ್ತೇನೆ ರೀ ಮೇಡಮ್.
ಏನ್ ಏನ್ ಮಾಡ್ತಿ?
ನೀವು ಏನು ಮಾಡಂಗಿಲ್ಲ ಅಂತ ಕೇಳ್ರಿ ನೀವು ನನಗೆ, ಎಲ್ಲ ಕೆಲಸ ಮಾಡ್ತೀನಿ. ಆದ್ರೆ ಅಚ್ಚುಕಟ್ಟತನ ಭಾಳ ಐತ್ರಿ ನನ್ನ ಕಡೆ. ಆದ್ರೆ ನೀವು ಏನ್ರ ಕೈಕಾಲು ನೋಸಾತಪ್ಪ ಮೊಣಕಾಲು ನೋಸಾತಿ, ನಮ್ಗೆ ಕೆಲಸ ಆಗೋದಿಲ್ಲ, ನೀನೇ ಎಲ್ಲ ಕೆಲಸ ಮಾಡಂದ್ರೆ ನಾನು ಬೆಳಿಗ್ಗೆ ಎದ್ದುಕೊಳ್ಳಿ ಎಲ್ಲ ಪಾತ್ರೆ ಗೀತ್ರೆ ತಿಕ್ತೀನಿ ರೀ, ನೆಲ ಒರೆಸ್ತೀನಿ, ರಂಗೋಲಿ ಹಾಕ್ತೀನಿ, ಮತ್ತು ಆಮೇಲೆ ಗೌಡ್ರ ನಾಷ್ಟ ಬೇಕಪ್ಪ ಅಂದ್ರೆ ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು, ಅವಲಕ್ಕಿ ಅಂದ್ರೆ ಅವಲಕ್ಕಿ ಅದನ್ನು ಮಾಡಿಕೊಡ್ತೀನಿ. ಅವ್ರು ಸಿಕ್ಕಾಪಟ್ಟೆ ತಿನ್ನಿಸಿ ಅವ್ರು ಮಲಗಿಸ್ತಂದ್ರೆ ಮಲಗಿಸ್ತೀನಿ. ಇಲ್ಲಿ ಕೆಲಸ ಸಾಕಪ್ಪ, ಏನು ಹೊಲಕ್ಕೆ ಹೋಗಿ ಕೆಲಸ ಮಾಡಂದ್ರ ಮೇಡಮ್ ಅವರ ಹೊಲದಾಗ ದುಡಿಯಾಕೆ ಎತ್ತಿದ ಕೈರೇ ಮಗ ನಾನು. ಏ ಹರಗತೀನಿ ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು ಪಟ್ಟಿ ಏರಿಸಿ ಹೊಡಿದು ಎತ್ತಿದ ಕೈರಿ ಮಗ ನಾನು.
ಎಲ್ಲಾ ತಿಳಿತ್ ನನಗ. ಪಟ್ಟಿ ಇಳಿಸಿ ಪಟ್ಟಿ ಏರ್ಸಿ ಹೊಡಿದೇನಿದು?
ಇದು ನಿಮ್ಗೆ ಗೊತ್ತಾಗೋದಿಲ್ಲ, ಟ್ರ್ಯಾಕ್ಟರ್ ಡ್ರೈವರ್ ಅಣ್ಣಗಳಿಗೆಲ್ಲ ಗೊತ್ತಾಕತಿ. ಹಾ ಇದೇನೈತಲ್ರಿ, ಇದೆಲ್ಲ ನಮ್ಮ ಬಳಗ್ರಿ ಇದು. ಅದ್ರಾಗ ಮೇಡಮ್ ಅವ್ರ ಪಟ್ಟಿ ಇಳಿಸಿ ಹೊಡೆದ್ಯಾ ಎಷ್ಟು ಉದ್ದ ಹೋಗಿರ್ತೋಡ್ರಿ ಹಂಗ ಡಗ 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 ಬದುಗ್ ಹಚ್ಚಿಂಗ ಸಂಗ್ ಬಂದ
ಓ ಆ ನಮ್ನಿ ಹೊಡಿತಿ.
ಹೊಡಿಲಿಕ್ಕೆ ಚಲೋ ಐತ್ರಿ ನನಗೆ. ಆದ್ರೆ ಹೊಲ ಚಲೋ ಸಿಗ್ಬೇಕಲ್ಲ ಅವನ.
ಹಾ ಹಾ ಹಾ, ಹೊಲ ಚಲೋ ಸಿಗ್ದಬೇಕು ನಿನಗೆ.
ನನಗ ಅದೊಂದು ಆಸೆ ಭಾಳ ಐತ್ರಿ ಹೊಲ.
ಏನ ನಿನ್ನ ಹಣೆ ಬರಕ್ ಹೊಲ ಚಲೋ.
ಹ್ಞೂ ರೀ, ಅಂದ್ರೆ ಒಳಗೆ ಹೋಗ್ಬೇಕಲ್ಲ, ಪಟ್ಟಿ ಇಳಿಸಿರ್ತೀವಲ್ಲ ನಾವು.
ಹೌದು, ನೀರು ಹಾಸ್ತಿರ್ಬೇಕಲ್ಲ
ನಾವೊಮ್ಮೆ ನೀರು ಹಾಸಿದ್ನಿ ಮೇಡಮ, ಮಗ್ಗಲ್ದವ್ ಫೋಟೋ ಹೊಡ್ಕೊಂಡು ಹೋಗಿ ನಾಳೆ ನಮಗೂ ನೀರು ಹಿಂಗ ಬಿಡು ಅಂದಿರ್ಬೇಕು. ನೀರು ಹಾಸುಲಿಕ್ಕೆ ಚಲೋ ಐತ್ರಿ, ಆದ್ರೆ ಹೊಲದಾಗ ಕಸ ಕಡ್ಡಿ ಕಂಟಿ ಇರಬಾರ್ದ್ರಿ.
ಮತ್ತ?
ಅದು ಕಾಂಗ್ರೆಸ್ ಗಿಡ ಇಷ್ಟು ಟೂತು ಬರ್ತಿರ್ತೈತ್ರಿ, ಅದು ಇರಬಾರ್ದು. ಯಾಕಂದ್ರೆ ಹೊಲ ಸ್ವಚ್ಛ ಇದ್ರೆ ನೀರು ಚಂದ ಹೋಗತ್ರಿ.
ಇದು ಹೊಲಸು ಹುಲ್ಲು ಕಡ್ಡಿ ಇತ್ತಂದ್ರ ನೀರು ಹಿಂಗ.
ಅಂದ್ರ ನಾವ ಹೊಲ ಸ್ವಚ್ಛ ಮಾಡಿ ನಿನ್ನ ಕೈಯಾಗ ಕೊಡ್ಬೇಕು.
ನಿಮಗಾದ್ರ ಮಾಡಿ ಕೊಡ್ರೆ, ಇಲ್ಲಪ್ಪ ಅಂದ್ರೆ ನೀನ ಮಾಡಿ ನೀನ ನೀರು ಬಿಡು ಅಂದ್ರ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಬೇಕಾಕತಿ.
ಅದಕ್ಕೂ ಎಕ್ಸ್ಟ್ರಾ ಪೇಮೆಂಟ್.
ಹೌದು, ಯಾಕಂದ್ರೆ 4 ದಿವಸ ಕುಂತ ಹೊಲ ಸ್ವಚ್ಛ ಮಾಡ್ಬೇಕಲ್ರಿ ನಾನು.
ಹಾ
ಅದು ಎಷ್ಟು ಎಕರೆ ಐತೋ ಏನು, ಕಾಂಗ್ರೆಸ್ ಗಿಡ ಎಷ್ಟೈತೋ ಏನು, ಎಲ್ಲ ಅದಕ್ಕೆ JCBನ ಹಚ್ಚುದ್ರಿ ಅದಕ್ಕೆ.
ಯಪ್ಪ, ನೀರ್ ಹಾಸದ್ ಹಾಸ್ತಿ, ಒಟ್ಟು ಹೊಡೆದ್ ಹೊರಗೆ ಹೋಗಂಗ ಹಾಸ್ಬೇಡ, ಯಾವರ ಬಂದ್ ಮುಸ್ತಾನ ಅಲ್ಲಿ.
ಅದಕ್ಕೆ ಪಟ್ಟಿ ಇಳಿಸಿ ಹೊಡೆದಿರ್ತೀನಿ ರೀ ನಾನು. ನಮ್ಮ ನೀರು ನಮ್ಗಟ್ಟ ಹೋಗ್ಬೇಕಲ್ಲ ನಾವು. ಮತ್ತೆ ಅವ್ರಿಗೇನ್ರ ನೀರು ಬೇಕಂದ್ರ ಬೆಳಿಗ್ಗೆ ಬಂದು ಹೇಳಿ, ಮತ್ತೆ ಗೋಡಂಬಿ ದ್ರಾಕ್ಷಿ ತಿಂದು ಮಣಕ್ಕ ಮತ್ತೆ ರಾವ್ ಹೇಳೋದು, ಮತ್ತೆ ಅಲ್ಲಿ ಹೋಗಿ ರಾವ್ ಹೇಳೋದು ಆ ಹೊಲಕ್ಕೆ.
ಎಲ್ಲೋ ಗಂಟು ಬಿದ್ದಿಲ್ಲ ಮುಂಜಾನೆ ಎದ್ದು ನನಗ.
ಹ್ಞೂ, ಗೋಧಿ ಹೋಗಿ ತಿನ್ಬೇಕ್ರಿ ಅದಕ್ಕೆ.
ಇರ್ಲಿಲ್ಲ ಬಾ, ಗೋಧಿ ಹುಗ್ಗಿ ಚಲೋ ಹೇಳೈತಿ.
ಹಾ, ಮನೆಗ್ರೆ.
ಮನಿಗ್ ಬಾ, ನಮ್ಮ ಅಪ್ಪ ಅದಾನ.
ಹಾ, ನಿಮ್ಮಪ್ಪ ಅದನ್ರಿ ಇನ್ನು ಬದುಕೇನ ಮಂಗ್ಯಾನ ಮಗ ಸತ್ತಿಲ್ಲ. ಹೇ, ಮದುವೆ ಆದ್ಮೇಲೆ ಸಣ್ಣ ಸಾಯಿ ಹೊಡಿನ ತೋರಿ ಅವನು.
ಏಯ್, ಎಲ್ಲಾರು ಸಾಯ ಬಿಡಕ್ ನಿಂತಿಲ್ಲಲೇ?
ನಾ ಮೊದಲ ಬಂದ್ಕೊಳ್ಳಿಲ್ರಿ ಊರಿಗೆ, ನಾ ಒಬ್ಬ ಇರ್ಬೇಕನ್ನವ.
ಏನಂತ? ಹಂಗಲ್ಲ, ಅವ ಗೌಡ್ರ ಮನೆ ಕೆಲಸ ಮಾಡ್ತಾನ ಅವ.
ಅಲ್ರಿ ಮೇಡಮ್ ಅವ್ರ, ಹಿಂಗೆ ಕೇಳ್ತಂತ ತಪ್ಪು ತಿಳ್ಕೊಬೇಡ್ರಿ, ದೀಪದ ಮುಂದೆ ನಿಂತಿರಿ ನೀವು, ಸುಳ್ಳು ಹೇಳಂಗಿಲ್ಲ.
ಯಪ್ಪ ಕೇಳಪ್ಪ, ನಿನ್ನ ಸಂಬಂಧ ಹುಟ್ಟಿಬಿಟ್ಟಿನ ನಾನು, ಕೇಳು.
ಅಂದಂಗ ಈಗ ನಿಮ್ಮ ಅಪ್ಪರು ಗೌಡ್ರ ಮನ್ಯಾಗ, ನೀವು ಗೌಡ್ರ ಮನ್ಯಾಗ, ನೀವು ನಿಮ್ಮ ಅಪ್ಪ ಗೌಡ್ರಿ.
ಹೌದೌದೌದೌದು ಹೌದೌದೌದೌದೌದು,
ಹಂಗಲ್ಲ, ಗೌಡ್ರಿಗೆ ಏನ್ರ ರಿಲೇಷನ್ ಹಾಕಿರ ನಂದೆ. ಯಾಕಂದ್ರೆ ನಿಮ್ಮ ಮನಿಯೆಲ್ಲ ಅವರ ದುಡಿಯಾಕತ್ತಾರ, ಅವರ ಕೊಡಕತ್ತಾರಲ್ಲ.
ನಾವಿಬ್ರು ಅಲ್ಲೇ ದುಡಿತೀವಿ.
ಹ್ಞೂ ಹ್ಞೂ,
ನಮ್ಮ ಅಪ್ಪಗೆ ಹೇಳಿ ನಿನ್ ಕೆಲಸ ಕೊಡ್ತೀನಿ, ಬಂದ್ಬಿಡ ಬಂದ್ಬಿಡ.
ಯಪ್ಪ ಹಲೋ ಹಲೋ ಮೇಡಮ್ ಬರ್ರಿ. ಈ ಮಾಲೆ ಯಾವಾಗ ಹಾಕಿದ್ರಿ ನನಗೆ ಗೊತ್ತಿಲ್ಲ.
ಅಟ್ಟರು ತಪ್ಪಿ ನೋಡಿ, ನೀ ಯಾರ್ಯಾರು ಏನೇನ್ ಹಾಕ್ಯಾರ ಗೊತ್ತಿಲ್ಲ ನಿನಗೆ.
ಅಲ್ರಿ ಮೇಡಮ್ ಅವ್ರು, ನೀವೇನು ಹಂಗ ಹೊಂಟ ಬಿಟ್ರಲ್ಲ ಬರ್ರಿ ಬರ್ರಿ ಅಂತಂದು.
ಏನ್ ಮಾಡ್ಲಿ?
ನಿಮ್ಮ ಓಣಿ ಯಾವ ಮನ್ಯಾಗ ಸಂಧಿ ಐತೆ ನಮ್ಗೆ ಗುರ್ತಿಲ್ಲ.
ಹಾ,
ಅದಕ್ಕೆ ಒಂದು ಸ್ವಲ್ಪ ನಿಮ್ಮ ಗೌಡ್ರು ಬಂದ್ಕೊಳ್ಳ ಡ್ಯಾನ್ಸ್ ಮಾಡು ಅಂತ ಕೇಳಿದ್ರೆ ನಮ್ಗೊಂದು ಎರಡು ಸ್ಟೆಪ್ ಹೇಳ್ಕೊಡ್ರಲ್ಲ.
ಅದಕ್ಕ ತಿಂಡಿ ನೋಡ್ರಿ ಒಂದ್ ಎಟ್ಟೈತಿ ರೋಡ್ ಮೇಲೆ ನಾನು ನಿನಗ ಡ್ಯಾನ್ಸ್ ಹೇಳ್ಕೊಡ್ಬೇಕು.
ಹ್ಞೂ, ಮತ್ತೆ ಒಂದ ಊರಾಗಿರ್ತೀವಲ್ಲ, ನಿಮ್ಮ ಊರಾಗ ಡ್ಯಾನ್ಸ್ ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ.
ಬಾ ಮಗನ ಹೇಳ್ಕೊಡ್ತೀನಿ ಕುಣಿಯುವಂತೆ.
ಸರ್ 4352 ರೀ.
ಎಷ್ಟು?
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪ ನಂಗಾರ ಮುಟ್ಟುತ್ತಾನ, ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಂತಿದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮಡಗಂಡನು.
ಅವ್ವ ಎಷ್ಟ್ ಚಂದ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪ ನಂಗಾರ ಮುಟ್ಟುತನ ನಾನಿನ ಬಿಡುವುದಿಲ್ಲ. ಕಾಲೇಜ ತುಂಬಾ ಓಡಾಡಿ ಅಂತೀದಿ ನಾನು ನಿನ್ನ ಗಂಡಂತ. ಮದುವೆಯಾಗಿ ಹೊಂಟಿದಿ ಮಂಗಳವಾರ ದಿವಸ ಕರಿಯತಿ ಏನಂತ. ಹೌದಲ್ಲೇ ಗುಲಾಬಿ ಹೂವ ನನಗ ಕೊಟ್ಟೆಲ್ಲ ಮಡಗಂಡ ನೋವ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಗೋಕಕ್ಕ ಮಲ್ಲಿಗೆ ಗೋಕಕ್ಕ ಪಾಲ್ಸ ತಿರುಗುದು ನೆನಪಿಲ್ಲ. ಗೋಕಾಕ ಕರ್ದಂಟ ಬೆಳಗಾವಿ ಕುಂದ ತಿನಿಸಿದು ನೆನಪಿಲ್ಲ. ವಿನಾಯಕ ಫಾಸ್ಟ್ಫುಡ್ ಜ್ಯೂಸು ರಸನ ಕುಡಿಸಿದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನಿಸಿದು ನೆನಪಿಲ್ಲ. ತಿನಿಸಿದಿನಲ್ಲ ಹಂಗಸೀನಂತ ತಿಳ್ಕೋಬೇಡ ನನ್ನ ಗೆಳತಿ. ನೀ ಬಿಟ್ಟು ಹೊಂಟಾಗ ಏನೋ ದಗವಲ್ದು ಗಳಗಳ ಅತ್ತೇನ. ರಾತ್ರಿ ಬೆಳತನ ನಿನ್ನ ಚಿಂತ್ಯಾಗ ಹತ್ತೋಲ್ದು ನಿದ್ದಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಲಾ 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 ಲಾ.
ಬಾ ಮಾಧುರಿ, ಮುಡಿಸುವೆ ನಿನ್ನ ನೀರಹಳ್ಳಿಗೆ ಮಲ್ಲಿಗೆ ಮಾಲೆಯನ್ನ, ಮಧ್ಯದಲ್ಲಿ ಶೋಭಿಸಲಿ ಮನೋರಂಜನ ಕುಸುಮ. ಬಾರ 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 ಬಾರ. ಯಪ್ಪ, ತುಟಿಗೆ ಸ್ವಲ್ಪ ಜಸ್ಟ್ ಮಿಸ್ ಆಗಿತ್ತಂದ್ರೆ ತುಟಿ ಕುರನ ಹೇಳ್ತಿದ್ದು ನೋಡ್ರಿ ನಾನು.
ವಾವ್.
ಯಾರು ನೀ?
ಹಾ, ನೀ ಯಾರು? ಏ ಸೈಲೆಂಟ್ ಬಂದಿಲ್ಲ ಯಾಕ?
ಏ ಹಂಗೆಲ್ಲ ಮಾತಾಡ್ಬೇಡ. ಅವರು ನಮ್ಮ ಅಪ್ಪಾರು ಇವ್ರು.
ಯಾರು ಇವ್ರ? ನೋಡ್ರಿ ಮೇಡಮ್ ಅವ್ರ, ನಿಮ್ಗೆ ಅಪ್ಪಿಲ್ಲ ಅಂತ ಹೇಳ್ರಿ. ನಾವೆಲ್ಲರೂ ಸೇರಿ ಪಟ್ಟಿ ಹಾಕಿ ಮತ್ತೆ ನಿಮ್ಮನ್ನ ಸಾಕಿ ಮತ್ತೆ ದೊಡ್ಡವ್ರು ಮಾಡ್ತೀವಿ. ಸುಮ್ ಸುಮ್ಕ ಅವ್ರನ್ನ ತೋರಿಸಿವಿ ನಮ್ಮ ಅಪ್ಪ ಇವ್ ನಮ್ಮ ಅಪ್ಪ ಅಂದ್ರೆ ಹ್ಞೂ ಅಂತ ಹೇಳ್ರಿ ನಾವು. ಅಲ್ರಿ, ನೀವು ನೋಡ್ರಿ ಚಿಟುಕು ಬಿದ್ದಂಗೆ ಅದಿರಿ, ಇವ್ ನೋಡಿ ಆ ತೊಗಲ ಬಗಲು ಇದ್ದಂಗೆ ಅದಾನ. ಹೆಂಗೆ ಹೊಂದಾಣಿಕೆ ಆಗತ್ತೆ ಅದು?
ಹಂಗಲ್ಲೋ, ನಾನು ನಮ್ಮವ್ವ ಇದ್ದಂಗದಿನ, ನಮ್ಮಪ್ಪ ಸೇಮ.
ಹೆಂಗೋ? ನಾ ಇದ್ದಂಗೆ ಅದಾರ.
ಏಯ್, ನಮ್ಮ ಅಪ್ಪ ಇದ್ದಂಗದಾನ.
ಓಹೋ, ಕರ್ನಿವ್ರಪ್ಪ.
ಹೌದೌದು.
ಯಪ್ಪ, ಇವ್ರು ನೋಡ್ಕೊಳ್ಳೋ ಒಂದು ಸಣ್ಣ ಅಡ್ವರ್ಟೈಸ್ ನೆನಪು ಹಾಕೈತಿ ನನಗೆ.
ಯಾವ್ದದು?
ಅದು ಪಿಕ್ಚರ್ ಆದ ಕೂಡ ಇಂಟರ್ವಲ್ನಾಗ ಬಿಡ್ತಿರ್ತಾರಲ್ಲ, ಈ ಪಟ್ಟಣಕ್ಕೆ ಏನಾಗಿದೆ, ಎಲ್ಲಿ ನೋಡ್ರಿ ಹೊಗೆ ಹೊಗೆ ಹೊಗೆ, ಗುಟ್ಕಾ ಖೈನಿ ಪಾನ್ ಮಸಾಲ ಇವೆಲ್ಲವೂ ಮಾರಕ.
ಏನು?
ಧೂಮ್ರಪಾನ ಮಾಡಿದ್ರಿ ಮಾಡಿದ್ರು ಬಿಡದಿರಿ. ಪಾಪ ಇವ್ರ ಹೆಸರು ಮುಖೇಶ್. ಮೊದಲು ಇವರ ಜೀವನ ಚೆನ್ನಾಗೇ ನಡೆದಿತ್ತು. ಗುಟ್ಕಾ ಗಿಟ್ಕಾ ತಿಂದ ಮೇಲೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋತು. ಇನ್ನು ಇವ್ರ ಕಡೆಯಿಂದ ಮೊದಲಿನ ಹಾಗೆ ಏನು ನಡೀಲಿಲ್ಲ.
ಏ
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಸುಮ್ಮ ನಿಂದಿರ್ತೈತಿ ನೋಡಿ, ಇದೊಂದು ಹುಚ್ಚಬ್ಯಾಂಗ್ರಿ.
ಏ ಯಾರು ಕರಿ ಜಿಟ್ಟೆ?
ಸರ, ನಾ ಕರಿ ಜಿಟ್ಟೆ ಅಲ್ರಿ ಸರ, ಬೆಳ್ಳನ್ ಜಿಟ್ಟೆನ.
ಹಾ ಹಾ
ಏ ಹಂಗೆಲ್ಲ ಮಾತಾಡ್ಬೇಡ.
ಹಾ
ನಮ್ಮಪ್ಪರು ಈ ಊರಾಗೋ ದೊಡ್ಡ ಮನುಷ್ಯರು. ನಮಸ್ಕಾರ ಮಾಡೋರಿಗೆ.
ಇವ್ರು ಗೊಡ್ಡದಾರೆ,
ಏ ಗೊಡ್ಡಲ್ಲೋ ದಡ್ಡ.
ಏ ದಡ್ಡ ಅಲ್ಲೋ ನೀ ಏನು ನಿನ್ನ
ದಡ್ಡ ದಡ್ಡ ಮನುಷ್ಯರು ಇವರು.
ಏ ನಿನ್ನವನು ಹಿಂಗ ಹೇಳಕತ್ತೈತಿ.
ದೊಡ್ಡ ದೊಡ್ಡ.
ಹಾ ದೊಡ್ಡ ದೊಡ್ಡ.
ಗೊಡ್ಡ ದಡ್ಡ ದಡ್ಡ ನಮಸ್ಕಾರ ಮಾವಾರ, ನಮಸ್ಕಾರ ಮಾವಾರ.
ಹಾ ಇವು ಏ
ಏಯ್
ಮಾವ ಯಪ್ಪ, ನಂಗೆ ಅನ್ಸೋ ಮಟ್ಟಿಗೆ ಅದು ಉಳ್ಕೊಳಕ್ ಒಂದ್ ದಾರಿ. ನಿಮ್ಗೆ ಏನ್ ಕರಿಬೇಕು ನಾನು? ಅಂಕಿಲ್ ಅನ್ಬೇಕು ನೋಡಿ ನಾನು ನಿಮ್ಗೆ.
ಏ ಯಾವ ಕಲು?
ಬ್ಯಾಡಪ್ಪ, ಹುಡುಗಿಯರ್ ಗಂಟು ಬಿಡಲ್ಲ ನಿನಗ.
ನಮಸ್ಕಾರ.
ಈ ಊರ ಪದ್ಧತಿ ನಮಸ್ಕಾರ ಬೇರೆ ಐತೆಪ್ಪ, ತೋರಿಸ್ತನ ಬಾಯಪ್ಪ.
ಹೆಂಗೈತಪ್ಪ? ನಡಿಯಪ್ಪ.
ಮಾಸ್ತರ
ನಿನ್ನ ಎಲ್ಲ ರೋಗ ನನಗೆ ಟ್ರಾನ್ಸ್ಫರ್ ಮಾಡಿದನು ಮಾರ್ರೆ. ಈ ನಮೂನಿ ಹಾಯ್ಬೇಕ್ರ
ಹಾ ಈ ಊರ ಪದ್ಧತಿ ಐತಿದ.
ಇದ್ರ ಏನ್ರಿ ನೀವು ಇಟ್ಟು ಸಾವಿರ ಪಾಪ ನಿಮ್ಮ ಮಗಳಿಗೆ ಹೇಳೇ ಕೊಟ್ಟಿಲ್ಲಲ್ಲ ನೀವು.
ಹಾ
ಮೇಡಮ್ ಅವ್ರ, ಆವಾಗ ನಾನು ನಿಮ್ಗೆ ನಮಸ್ಕಾರ ಮಾಡಿದ್ನಲ್ರಿ, ಅದು ಪದ್ಧತಿ ಹಂಗಲ್ಲಂತ್ರಿ, ಅದು ಹಿಂಗಂತದ. ಓಡ್ಸಾಡ್ಬೇಡ ಹೋಮರ, ಟೈಲ್ಸ್ ಜರಿತಾವ ಬಿದ್ಗಿದ್ದೀನಿ.
ಏನ್ ಹೇಳ್ಕೊಟ್ಟೆ ಅವಂಗ?
ನಮಸ್ಕಾರ ಮಾಡೋದು.
ಹೇ ಯಪ್ಪ,
ಹಾ
ಏ ಇದು ಗಂಡ್ಮಕ್ಳಿಗೆ ಹಿಂಗ, ಹೆಣ್ಮಕ್ಳಿಗೆ ಹಿಂಗಲ್ಲ.
ಹಾ ಹಂಗಲ್ಲ, ಇಲ್ಲೇ ಮಾಡಿಲ್ಲ.
ಅವ್ರಿಗೂ ನಾ ಮಾಡವಲ್ಲ ನಮಸ್ಕಾರ.
ಏನ ನನಗ್ ಮಾಡು.
ಏ ಒಬ್ಬಂಗ ಎರಡು ಸಲ ಮಾಡ್ತಾರೋ, ಚೇಂಜ್ ಬೇಡ ನಮಗೂ.
ಏನ
ನಮಸ್ಕಾರ ಚೇಂಜ್ ಒಂದ ಎಟ್ಟು ಮಾಡುದು ನಮಸ್ಕಾರ.
ಇಲ್ಲೇ ಮುಟ್ತತೆ. ಏನು? ಹಾ ನನಗ ಮಾಡೋದಿಲ್ಲ.
ನಮಗೂ ಜೀವನದಾಗ ಚೇಂಜ್ ಬೇಕು ಬೇಡ
ಏ ಬೇಕು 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 ಬೇಕು, ಎಲ್ಲರಿಗೂ ಚೇಂಜ್ ಬೇಕು, ನಿನಗಂತ್ರ ಭಾರಿ ಚೇಂಜ್ ಬೇಕು.
ಹಾ
ಬಿಡ್.
ಇಟ್ರಾಗ ಕೊಡ್ತೈತಿ ಸುಮ್ಮಿರು.
ಅದಕ್ಕೆ ನಿಮ್ ಬೆನ್ನ ತಿನ್ರಿ ಮೇಡಮ್.
ಹಾ ಇರ್ಲಿ ಯಪ್ಪ, ಇದು
ಹಾ
ನನಗ ಮೇಡಮ್ ಅವ್ರು
ಬರ್ಗೆಟ್ಟಿದ್ದು ಈ ಊರಿಗೆ ಹೊಸ್ದಾಗ್ ಬಂದೈತಿ.
ಹಾ
ಅದಕ್ಕ ಏನ ಕೆಲಸ ಬೇಕಂತ ಗೌಡ್ರ ಮನೆ ಕರ್ಕೊಂಡೋಗಿ ಜೀತಿ ಕಿಡ. ಅದಕ್ಕ
ಏನೇನ್ ಮಾಡ್ತಾನಂತ ಕೆಲಸ ಇವ?
ನಾನು ಏನು ಮಾಡಂಗಿಲ್ಲ ಕೇಳ್ರಿ ನೀವು.
ಹಾ
ಎಷ್ಟೊತ್ತ ನಿಮ್ಮ ಮಗಳ ಮುಂದೆ ಇಷ್ಟು ಉದ್ದ ಲಿಸ್ಟ್ ಹೇಳಿನಿ, ನಿಮ್ಗೆ ಹೆಂಗೆ ಬೇಕು ಹಂಗೆ ನಾನು ಉಪಯೋಗ ಮಾಡ್ಕೋಬೋದು ನೀವು.
ಹಾ ಹೆಂಗ ಬೇಕ್ ಹಂಗ.
ಹಾ
ಕಾರ್ ಓಡ್ಸ್ಲಕ್ ಬರ್ತೈತೇನ?
ಕರ್ಮಪ್ಪ, ಯಾವ 16 ಗಾಲಿ ಟ್ರ್ಯಾಕ್ಟರ್ ಹೊಡಿತೀನಿ ಮಗ ನಾನು, ಇನ್ನು 4 ಗಾಲಿ ಕಾರ್ ಹೊಡ್ಯಾಕೋಲ್ಲ ಅಂತೀನಿ. ಕೊಟ್ಟು ನೋಡ್ರಿ ಹಂಗ 8 ತಾಸ್ದಾಗ ಆನೊಟ್ಟಿ
8 ತಾಸನ್ಯಾಗ ಆನೊಟ್ಟಿ?
ಆನೊಟ್ಟಿ. ಹ್ಞೂ
ಎಲ್ಲಿ ಆನೊಟ್ಟಿ?
ಆಲಿ ಮಟ್ಟಿ ಯಾವ್ದು ಆನ ಮಟ್ಟಿ ಯಾವ್ದು ಗೊತ್ತಿಲ್ಲ ನನ್ನ ಮಗ, ಹುಚ್ಚ ಮಗಗ.
ನಾ ಸಾಲಿ ಕಲ್ತಿಲ್ರಿ, ನಾನು ಅನ್ಎಜುಕೇಟೆಡ್ ಅದೇನ್ರಿ,
ಅನ್ಎಜುಕೇಟೆಡ್.
ಏನದಿ ಮತ್ತಿದೇನ್ ಕನ್ನಡ ನನ್ನ ಮಗನ?
ಅನ್ಎಜುಕೇಟೆಡ್. ನನಗೆ ಹೇಳ್ಯಾರ್ರಿ ಭೀಮ್ಸಿ ಮಾಸ್ತರ್, ರಮೇಶ್ ಮಾಸ್ತರ್,
ಏನಂತ?
ಹಾ
ಹಾ
ನೀವು ಒಟ್ಟ ಸಾಲಿ ಕಲ್ತಿಲ್ಲಪ್ಪ, ಯಾರು ನೀನು ಕೇಳಿದ್ರೆ ಇಂಗ್ಲೀಷ್ನಾಗ ಒಂದು ಹೇಳಂತ ಹೇಳಿದ್ರೆ ಅದೊಂದು ಹೇಳ್ಕೊತ ಹೇಳತ್ ನಾನು.
ಚಲೋ ವೈ ತುರ್ಕ ಅದಕ್ಕ
ಎಲ್ಲಿ
ಆ
ಗೌಡ್ರ ಮನ್ಯಾಗ.
ಅವ್ರಿಗೆ ಮೈಕಿಂಗ್ ಮುಂದೆ ಮಾತಾಡಂತ ಹೇಳಿ.
8 8 ತಾಸನ್ಯಾಗ ಉಳ್ಳಾಡ್ಕೊತ ಹೋಕ್ಕೇನ ಅಲ್ಲಿ?
ಗಾಡಿ ಹೊಸದಿರತ್ರಿ ಸರ, ಕೆಡಿಸ್ಬಾರ್ದು ಗಾಡಿಗಳ್ನ, ನುಗ್ಸ್ಕೊಂತ ಹೋಗ್ಬೇಕು.
ಹಾ ಹಾ ಇಲ್ಲಿ ನೀರ್ ಹಸಾಕ್ ಬರ್ತೈತೇನ?
ನೀರು ಹಾಸುಳಿಕೆ ಚಲೋ ಐತ್ರಿ ನನಗ.
ಹಾ.
ಹೊಲ ಚಲೋ ಇರ್ಬೇಕ ನಾವ್ನ.
ಹಾ.
ನೀರು ಬಿಟ್ರೆ ಹಂಗ ಜುಳು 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 ಅನ್ನೋ.
3 ತಾಸಾಯ್ತು ನೋಡಿ, ಇವನು ಬರೇ ಹೊಲದ ವರ್ಣನೆ ಮಾಡಾಕತ್ತಾನವ.
ನೀರ್ ಹಾಸುದ್ ಹಾಸ್ ಕರಿ ತಮ್ಮ, ಮಡಿ ಬಿಟ್ಟು ಹೊರಗೆ ಹೋಗಲ್ದಂಗ ಹಾಸ್ಬೇಕು ನೋಡು.
ಸರ, ನಮಗ ಸಾಲಂಗಿಲ್ಲ ನೀರು, ಮತ್ತೊಬ್ರಿಗೆ ಹೆಂಗ್ ಬಿಡ್ಲಿ ಅವನ? ಅವರು ಏನ್ರ ಬೇಕಾರೆ ಎಕ್ಸ್ಟ್ರಾ ಪೇಮೆಂಟ್ ಕೊಡ್ಲಿ.
ಯವ್ವ.
ಯಪ್ಪ.
ಗೌಡ್ರ ಮನ್ಯಾಗ ಹೋದ್ ಜಿತ್ತ ಇಡ್ತಾನೆ ಇವನ.
ಮುಗೀತ್ ಹೊಂಟಿ ಬಿಡಿನ.
ಹಾ, ಸಟ್ನ ಬಂದ್ ಬಿಡವ.
ಹಾ.
ಗೌಡ್ರ ಹೊಯ್ಕೊಳಕತ್ತಾರ ನಿನ್ನ ಹೆಸ್ರ ಮ್ಯಾಲ.
ಅಂದಂಗ
ಯಾದಕ್ಕ?
ಚಾ ಖಾಲಿಲ್ಲತ್ತ.
ಹಾ, ಹಾಲು ನಿಮ್ಮ ಅನ್ರಿ. ಏನ್ ಭೂಕಂಪ ಆತ ಏನ್? ಇಬ್ರು ಹಿಂಗ ಹಾ ಮಾಡ್ರಿ.
ಎಮ್ಮೆ ಎಮ್ಮೆ ಎಮ್ಮೆ.
ಈಗ ಗೊತ್ತಾತ್ ನೋಡ್ರಿ ಇವ್ರು ಸ್ವಂತ ನಿಮ್ಮ ಮಗಳ ಅಂತ. ಯಾಕಂದ್ರ ಅವರು ಹಂಗ ಹಾ, ಹೂ, ಹೂ, ಅವ್ರು ಹಿಂಗ ಹಾ, ಹೂ, ಹೂ ಮಾಡ್ತಾರ.
ಏ, ನಮ್ಮ ಅಪ್ಪಗೆ ಎಕ್ಸ್ಟ್ರಾ ಮಾತಾಡಂಗಿಲ್ಲ ಸುಮ್. ಹಣ ಎತ್ಲಿ ಹಾಪ್ ನನ್ನ ಮಗ ಎಲ್ಲಿಂದ ಗಂಟು ಬಿತ್ತಾನೆ ಯಾರಿಗ್ ಗೊತ್ತು? ಇಲ್ಲಿ ಯಾವ್ದೋ ವಿಚಿತ್ರ ಪ್ರಾಣಿ ಬರಾಕತ್ತೈತಲ್ಲ, ಬರ್ಲಿ ಬರ್ಲಿ, ಮಜಾ ಮಾಡೋಣ.